Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಚಿಪ್ಸ್ ಹ್ಯಾಂಗೆ ಮಾಡೋದು ಅಂಥೇಳಿ, ಆಲೂ ಚಿಪ್ಸ್ ಹ್ಯಾಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಭಾರಿ ಮಸ್ತಾಗಿ ಭಾಳ ಕ್ರಿಸ್ಪಿಯಾಗಿ ರೆಡಿ ಆಕ್ಕಾವ ನೋಡಿರಿ. ಎಲ್ಲರೂ ಟ್ರೈ ಮಾಡಿರಿ, ಮಸ್ತ್ ಆಕ್ಕಾವ ನೋಡಿರಿ. ಒಂದು 10 ರೂಪಾಯಿ ಕೊಟ್ಟರೆ ಒಂದು ನಾಲ್ಕೈದು ಅಷ್ಟೇ ಇರ್ತಾವೆ ನೋಡಿರಿ ಪ್ಯಾಕೆಟ್ನಾಗ, ಭಾಳ ಸತಿ ಇರಂಗಿಲ್ಲ. ಅದ್ರ ಸಲುವಾಗಿ ಮನೆಯೊಳಗೆ ನಾವು ಮಾಡ್ಕೊಂಡೇವು ಅಂದರೆ ಹೆಚ್ಚಿಗಾಗಿ ರೆಡಿ ಆಕ್ಕಾವ ನೋಡಿರಿ. ಅದಕ್ಕಾಗಿ ಮನೆಯೊಳಗೆ ಹ್ಯಾಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ ನೋಡಿರಿ. ಎಲ್ಲರೂ ಎಲ್ಲರೂ ಇಷ್ಟಪಡುವಂಥದ್ದು ಇದು. ಆಲೂ ಚಿಪ್ಸ್ ಅಂದರೆ ಎಲ್ಲರಿಗೂ ಇಷ್ಟ ಇರ್ತೈತಿ. ಅದ್ರ ಸಲುವಾಗಿ ಬೇಗನೆ ಮನೆಯೊಳಗೆ ಹ್ಯಾಂಗೆ ಮಾಡ್ಕೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಎಲ್ಲರೂ ಟ್ರೈ ಮಾಡಿರಿ, ಮಸ್ತಾಗಿ ಹಾಕೋ ನೋಡಿರಿ. ಎಷ್ಟು ಕ್ರಿಸ್ಪಿಯಾಗಿ ರೆಡಿ ಆಗ್ಯಾವ ನೋಡಿರಿ, ಹಂಗೆ ಹಾಕಾವ್ರಿ. ಎಲ್ಲರೂ ಟ್ರೈ ಮಾಡಿರಿ, ಮಸ್ತಾಗಿ ಹಾಕಾವ್ರಿ, ಭಾರಿ ಟೇಸ್ಟ್ ಹಾಕಾವ ನೋಡಿರಿ. ಎಲ್ಲರೂ ಟ್ರೈ ಮಾಡಿರಿ. ಆಲೂ ಚಿಪ್ಸ್ ಅಂದ್ರೆ ಸಣ್ಣ ಮಕ್ಕಳು ಭಾಳ ಇಷ್ಟಪಡ್ತಾರೆ ರೀ. ಅದ್ರ ಸಲುವಾಗಿ ಅದಕ್ಕಾಗಿ ಮನೆಯೊಳಗೆ ಈಜಿ ಒಳಗೆ ಹೆಂಗೆ ಪರ್ಫೆಕ್ಟಾಗಿ ಮಾಡ್ಕೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಭಾರಿ ಮಸ್ತಾಗಿ ರೆಡಿ ಆಕ್ಕಾವ ನೋಡಿರಿ. ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ ನೀವು, ಭಾರಿ ಮಸ್ತಾಗಿ ರೆಡಿ ಆಕ್ಕಾವ್ರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂತೇಳಿ ಈಗ ತಿಳಿಸ್ಕೊಡ್ತೀನಿ ರೀ. ಎಲ್ಲರಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ, ಮಕ್ಕಳಿಗೂ ಇಷ್ಟ, ಎಲ್ಲರಿಗೂ ಇಷ್ಟ ನೋಡಿರಿ. ಆಲೂ ಚಿಪ್ಸ್ ಅಂದ್ರೆ ಭಾರಿ ಇಷ್ಟಪಡ್ತಾರೆ ರೀ ಎಲ್ಲರೂ. ಅದಕ್ಕೆ ನಾವು ಮನೆಯೊಳಗೆ ಮಾಡ್ಕೊಂಡಿವಿ ಅಂತಂದ್ರೆ ಎರಡು ಬಟಾಟೆ ಒಳಗೆ ಎಷ್ಟಕ್ಕೊಂದು ಚಿಪ್ಸ್ ರೆಡಿ ಆಕ್ಕಾವ ನೋಡಿರಿ. ಬೇಗನೆ ಇದ್ದು ಅಂದ್ರೆ ಪಟ್ನೆ ಮಾಡ್ಕೊಂಡು ತಿನ್ಲಿಕ್ಕೆ ಬರ್ತದೆ ನೋಡಿರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ ನೋಡಿರಿ. ಕರ್ ತಕ್ಕೋಣ. ಅವಾಗಿಂದ ಅವಾಗ ಸ್ವಲ್ಪ ಉಪ್ಪು ಮತ್ತು ಖಾರ ಇದು ಮಾಡಿದೆವು ಅಂದ್ರೆ, ಮ್ಯಾಗ ಹಾಕಿದೇವು ಅಂದ್ರೆ ಭಾರಿ ಟೇಸ್ಟ್ ಆಕಾವ ನೋಡಿರಿ. ಈಗ ಹೆಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ ನೋಡಿರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸದಾಗಿ ಯಾರು ವಿಡಿಯೋ ನೋಡಾಕತ್ತೀರಿ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸಪೋರ್ಟ್ ಮಾಡಿರಿ ಎಲ್ಲರೂ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಏನಾದರೂ ಇದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಪ್ಲೀಸ್.
ನೋಡಿರಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ರೀ. ಅದಕ್ಕೆ ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿ ಅದಾವು, ಭಾರಿ ಮಸ್ತಾಗಿ ರೆಡಿ ಆಗ್ಯಾವ ನೋಡಿರಿ. ಪರ್ಫೆಕ್ಟಾಗಿ ಮಾಡ್ಕೊರಿ. ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ನೀವು ಮನೆ ಒಳಗೆ ಮಾಡ್ಕೊಂಡ್ರೆ ಅಂದ್ರೆ ಮಸ್ತಾಗಿ ಚಿಪ್ಸ್ಗಳು ರೆಡಿ ಆಕಾವ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗ್ಯಾವ ರೀ, ಭಾರಿ ಮಸ್ತಾಗಿ ರೆಡಿ ಆಗ್ಯಾವ ನೋಡಿರಿ. ಬಟಾಟೆಗಳು ಸ್ಮೂತಾಗಿ ಇರಬಾರ್ದು ನೋಡಿರಿ, ಸ್ವಲ್ಪ ಕೆರ್ಕ ಬರ್ಕ ಇರ್ತಾವೆ ನೋಡಿರಿ, ಆ ಟೈಪ್ ಇರ್ಬೇಕು ರೀ. ಅಂದ್ರೆ ಚಿಪ್ಸ್ಗಳು ಭಾಳ ಚಲೋ ಆಕ್ಕಾವ ನೋಡಿರಿ. ಮ್ಯಾಗಿಂದೆಲ್ಲ ಸಿಪ್ಪಿ ತೆಗೆದಿಟ್ಕೊಂಡಿನಿ ನೋಡಿರಿ. ಹಿಂಗೆ ತೆಗೆದಿಟ್ಕೋಬೇಕ್ರಿ, ತೆಗೆದು ನೀರಾಗೆ ಬಿಡ್ಬೇಕ್ರಿ. ಕಡೆಕಿಟ್ರೆ ಕಪ್ಪು ಆಕ್ಕವ್ರಿ ಅವು. ಈಗ ಚಿಪ್ಸ್ಗಳನ್ನು ಮಾಡ್ಕೋತೀನಿ ನೋಡಿರಿ. ಸ್ವಲ್ಪ ತಿಳು ಇದ್ದಿದ್ದೇ ತೊಗೋರಿ ಚಿಪ್ಸ್ ಮಣಿನ, ಭಾಳ ದಪ್ಪ ಬೀಳಬಾರ್ದ್ರಿ. ಅಂದ್ರೆ ಬೇಗನೆ ಎಣ್ಣೆ ಒಳಗೆ ಇದು ಆಗ ಬೇಯಂಗಿಲ್ಲ ರೀ ಅವು. ಸ್ವಲ್ಪ ತೆಳುವಾಗಿದ್ರೆ ಅಂದ್ರೆ ಅವಾಗಿಂದ ಅವಾಗೆ ಚಿಪ್ಸ್ ಬೇಗನೆ ರೆಡಿ ಆಕ್ಕಾವ ನೋಡಿರಿ. ತೆಳು ಇದ್ದಿದ್ದೆ ತೊಗೋರಿ. ತೆಳು ಇದ್ದಿದ್ರಲ್ಲೇ ಹೆರ್ಚ್ಕೊಂಡು ನೀರಾಗೆ ಹಾಕ್ಬೇಕು ನೋಡಿರಿ, ಹಂಗೆ ಇಡಬಾರ್ದ್ರಿ, ಅಂದ್ರೆ ಕಪ್ಪು ಹಾಕವ್ರಿ ಇಲ್ಲಿದ್ರವು. ಸ್ವಲ್ಪ ದೊಡ್ಡ ಸೈಜ್ ಚಿಪ್ಸ್ ಬೀಳುವಂಗೆ ಹಂಗೆ ಹೆರ್ಚ್ಕೋಬೇಕು ನೋಡಿರಿ. ಚಲೋ ಆಲೂಗಡ್ಡೆ ನೋಡಿ ತೊಗೋಬೇಕು ನೋಡಿರಿ. ಮ್ಯಾಗ ಸ್ಮೂತ್ ಇರಬಾರ್ದ್ರಿ ಅವು. ಅವು ಸ್ಮೂತ್ ಇದ್ದವು ಅಂದ್ರೆ ಚಿಪ್ಸ್ಗಳು ಚಲೋತ್ನಾಗ ರೆಡಿ ಆಗಂಗಿಲ್ಲ ರೀ ಅವು. ಇವು ಚಿಪ್ಸ್ ಮಾಡೋ ಆಲೂನೇ ಅನ್ನಿಸ್ತೈತೆ ನೋಡಿರಿ, ಅಂಥವು ತೊಗೋರಿ, ನಾ ಹೇಳ್ದಂಥವು ತೊಗೋರಿ. ಅಂದ್ರೆ ಮಸ್ತಾಗೆ ರೆಡಿ ಆಕ್ಕಾವ ನೋಡಿರಿ. ಭಾಳ ಮ್ಯಾಗ ಇದು ಇರ್ತಾವೆ ನೋಡಿರಿ, ಮಿಂಚು ಟೈಪ್ ಇರ್ತಾವಲ್ಲ ಅಂಥವು ತೊಗೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಇದು ಅನ್ನಿಸ್ಬೇಕು ನೋಡಿರಿ, ಕೆರ್ಕ ಪರ್ಕ ಇರ್ತಾವಲ್ಲ ರೀ, ಅಂಥವು ತೊಗೊಂಡೀವಿ ಅಂದ್ರೆ ಚಿಪ್ಸ ಮಸ್ತಾಗಿ ರೆಡಿ ಆಕ್ಕಾವ ನೋಡಿರಿ. ಚೆಂದಾಗಿ ಎಲ್ಲ ಹೆರ್ಚ್ಕೊಳತ್ತೀನಿ ನೋಡಿರಿ ಈಗ. ಅವು ಬಟಾಟಿ ತೊಗೋತೀವಲ್ಲ ರೀ, ಅವಕುರಾಗೆ ಐತೆ ನೋಡಿರಿ. ಅವು ಸ್ಮೂತಂಗೆ ತೊಗೊಂಡೀವಿ ಅಂದ್ರೆ ಚಿಪ್ಸ್ಗಳು ಚಲೋತ್ನಾಗ ಆಗಂಗಿಲ್ಲ ರೀ ಅವು. ತೆಳುವಾಗೆ ರೆಡಿ ಅದು ಇಷ್ಟು ತೆಳು ಆಗ್ಬೇಕು ನೋಡ್ರಿ ಅವು. ಇಷ್ಟು ತೆಳುವಾಗ ಅದು ಅಂದ್ರೆ ಅವು ಎಣ್ಣೆ ಒಳಗೆ ಹಾಕೋಣ ಅವಾಗಿಂದ ಅವಾಗೆ ಬೇಗನೆ ರೆಡಿ ಆಗಿಬಿಡ್ತಾವೆ ರೀ. ಭಾಳ ದಪ್ಪಿದ್ದು ಅಂದ್ರೆ ಮತ್ತೆ ಮೆತ್ತಗೆ ಉಳಿತಾವೆ ರೀ ಅವು. ಅದ್ರ ಸಲುವಾಗಿ ಇಷ್ಟು ತೆಳು ಕೈ ಕಾಣತೈತೆ ನೋಡಿರಿ, ಅಷ್ಟು ತೆಳು ಇರ್ಬೇಕು ರೀ ಅವು. ಅಂದ್ರೆ ಮಸ್ತಾಗಿ ಬೇಗನೆ ಆಗಿಬಿಡ್ತದೆ ರೀ. ಈಗ ಒಂದು ಎರಡು ಸರಿ ನೀರಾಗ ತೊಳ್ಕೊಬೇಕು ರೀ ಅವಕ್ಕರ್ನ. ಸ್ವಚ್ಛಗೆ ಒಂದು ಎರಡು ಸರಿ ನೀರಾಗ ಎಷ್ಟು ತೊಳಿತೀವಿ ಅಷ್ಟು ಚಲೋತ್ನಾಗ ಆಕತ್ ನೋಡಿರಿ. ಅದೆಲ್ಲ ಇದು ಹೋಗ್ಬೇಕು ನೋಡಿರಿ. ಇನ್ನು ಇದ್ರದ್ದು ಬಟಾಟಿದು ಇರ್ತದಲ್ಲ ರೀ, ಅದು ಹಿಟ್ಟಿಟ್ಕತೆ ಇರ್ತದಲ್ಲ, ಅಂಥದ್ದೆಲ್ಲ ಹೋಗ್ಬೇಕು ನೋಡಿರಿ. ಹಂಗೆ ಸ್ವಲ್ಪ ಉಪ್ಪು ಹಾಕಿ ಸ್ವಚ್ಛಗೆ ತೊಳ್ಕೊಂಡಿನಿ ನೋಡಿರಿ ನಾನು.
ಸ್ವಲ್ಪ ಉಪ್ಪು ಹಾಕಿ ತೊಳ್ಕೊಳ್ಳೋದಿಂತ್ರ ಕಪ್ಪಾಗಂಗಿಲ್ಲ ರೀ, ವೈಟ್ ಹಂಗೆ ಇರ್ತಾವವು. ಅದ್ರ ಸಲುವಾಗಿ ಸ್ವಲ್ಪ ಉಪ್ಪು ಹಾಕಿ ಒಂದು 2-3 ಸಾರಿ ಸ್ವಚ್ಛಗೆ ತೊಳ್ಕೊಳತ್ತೀನಿ ನೋಡಿರಿ. ತೊಳ್ಕೊಂಡು ಈಗ ಟವೆಲ್ ಮ್ಯಾಗ ಹಾರಾಕಿ ಬಿಡ್ತೀನಿ ನೋಡಿರಿ. ಕಾಟನ್ ಟವೆಲ್ ತೊಗೊಂಡಿನ ಒಂದು, ಅದ್ರ ಮ್ಯಾಗ ಚೆಂದಾಗೆ ನೀರು ಹೋಗುವಂಗೆ ಎಲ್ಲ ಒರೆಸ್ಕೊಂಡು ತೆಗಿಬೇಕ್ರಿ. ಆಮೇಲೆ ಅವು ಸ್ವಲ್ಪ ಎಲ್ಲ ನೀರಿನ ಅಂಶ ಹೋಗ್ಬೇಕು ನೋಡಿರಿ, ಅಷ್ಟು ಆದ್ರೆ ಆಯ್ತು ನೋಡಿರಿ. ಎಲ್ಲ ಚೆಂದಾಗಿ ನೀರಿನ ಅಂಶ ಹೋಗಂಗೆ ಎಲ್ಲ ಒತ್ತಿ ಒತ್ತಿ ಒರೆಸ್ಕೊಂಡ್ಬಿಡ್ಬೇಕ್ರಿ ಎಲ್ಲನೂ. ಅಂದ್ರೆ ಚಲೋತ್ನಾಗ ಕ್ರಿಸ್ಪಿ ಆಕ್ಕವ್ರಿ ಅವು. ಸ್ವಲ್ಪ ಪ್ಯಾನ್ಗಳಿಗೆ ಅದು ಸ್ವಲ್ಪ ನೀರಿನ ಅಂಶ ಹೋಗೋ ತನಕ ಸ್ವಲ್ಪ ಆರಿಸ್ಕೊಂಬಿಡ್ರಿ. ಮಸ್ತಾಗಿ ಚಿಪ್ಸ್ ರೆಡಿ ಆಕ್ಕವ್ ನೋಡಿರಿ. ಒಂದು 5 ನಿಮಿಷನಾಗ ಮಾಡ್ಕೋಬೋದು. ಈಗೆಲ್ಲ ಆರ್ಯಾವ ನೋಡ್ರಿ. ಈಗ ನೀರೆಲ್ಲ ಹೋಗ್ಬಿಟ್ಟದ. ಈಗೆಲ್ಲ ತಗೊಂಡು ನೋಡ್ರಿ. ಇದ್ರಾಗ ಈಗ ಕರ್ಕೋತೀನಿ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಒಳಗೆ ಎಷ್ಟು ಬೇಗನೆ ರೆಡಿ ಆಕಾವ ನೋಡ್ರಿ, ಅಷ್ಟು ಮಸ್ತಾಗಿ ಆಕಾವ ನೋಡ್ರಿ. ಮಾರ್ಕೆಟ್ನಾಗ ತಂದೀವಂದ್ರೆ ಒಂದು 4 ಇರ್ತಾವೆ ನೋಡ್ರಿ. ಅದಕ್ಕೆ 5 ರೂಪಾಯಿ 10 ರೂಪಾಯಿ ಇರ್ತಾವೆ. ಎಷ್ಟು ತಂದ್ರೂ ಯಾರಿಗೂ ಸಾಲಂಗಿಲ್ಲ ರೀ. ಇವು ಮನೆಯೊಳಗೆ ಮಾಡ್ಕೊಂಡಿವಂದ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ ರೀ ಎಲ್ಲರೂ. ಅದ್ರ ಸಲುವಾಗಿ ಆಲೂ ಚಿಪ್ಸ್ ಅಂದ್ರೆ ಎಲ್ಲರಿಗೂ ಇಷ್ಟ. ಅದಕ್ಕೆ ಮನೆಯೊಳಗನ ಮಾಡ್ಕೊಂಡಿವಂದ್ರೆ ಎಲ್ಲರೂ ತಿನ್ಬೋದು ನೋಡ್ರಿ. ಭಾಳ ಬೇಗನೆ ಆಕಾವ ನೋಡ್ರಿ, ಅಷ್ಟು ಬೇಗ ಕ್ರಿಸ್ಪಿ ಆದವು ನೋಡ್ರಿ, ಮಸ್ತಾಗಿ ರೆಡಿ ಆಕಾವ್ರಿ.
ಗ್ಯಾಸ್ ಸ್ವಲ್ಪ ಜೋರು ಇಡ್ರಿ, ಅಂದ್ರೆ ಬೇಗನೆ ಹಾಕಾವ ನೋಡ್ರಿ. ಎಣ್ಣೆ ಚಲೋತ್ನಾಗ ಕಾಯ್ಬೇಕ್ರಿ, ಅಂದ್ರೆ ಮಸ್ತಾಗೆ ಇದು ಆಕತ್ರಿ. ಭಾಳ ಹಂಗೆ ಮೀಡಿಯಮ್ದಾಗ ಇತ್ತಂದ್ರೆ ಚಲೋ ಆಗಂಗಿಲ್ಲ ರೀ. ಚಲೋತ್ನಾಗ ಎಣ್ಣೆ ಕಾಯ್ಬೇಕ್ರಿ. ನಾವು ಚಿಪ್ಸ್ ಮ್ಯಾಗ ಮ್ಯಾಗ ಮಾಡ್ತೀವಿ ನೋಡ್ರಿ. ಮಕ್ಕಳು ಭಾಳ ಇಷ್ಟಪಡ್ತಾರೆ. ಅದ್ರ ಸಲುವಾಗಿ ಒಂದೆರಡು ಆಲೂಗಡ್ಡೆ ಇದ್ದು ಅಂದ್ರೆ ಅವಾಗಿಂದ ಅವಾಗೆ ರೆಡಿ ಮಾಡ್ಕೊಂಡು ಬಿಡ್ತೀವಿ ನೋಡ್ರಿ. ಸಂಜೆ ಮುಂದೆ ಚಹಾ ಜೋಡಿ ತಿನ್ನಕ್ಕೆ ಚಲೋ ಅನಿಸ್ತತ್ರಿ. ಯಾರು ಫ್ರೆಂಡ್ಸ್ ಅದು ಬಂದಿದ್ರೆ ಮಾಡಿಕೊಟ್ಟೇವು ಅಂದ್ರೆ ಮಸ್ತ್ ಆಕತ್ ನೋಡ್ರಿ ಚಹಾ ಜೋಡಿ. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವು. ಭಾಳ ಕ್ರಿಸ್ಪಿ ಆಕಾವ್ರಿ, ಭಾರಿ ಪರ್ಫೆಕ್ಟಾಗಿ ಬರ್ತಾವೆ ನೋಡ್ರಿ. ಎಲ್ಲರೂ ಟ್ರೈ ಮಾಡಿರಿ. ಒಂದೆರಡು ಸರಿ ನೀರು ಹಾಕಿ ಚಲೋತ್ನಾಗ ತೊಳ್ಕೊಬೇಕು ನೋಡ್ರಿ ಆಲೂಗಡ್ಡಿನ. ಹೆರ್ಚಿಂದ ಚಂದಾಗಿ ತೊಳ್ಕೊಂಡೇವು ಅಂದ್ರೆ ಮಸ್ತಾಗಿ ಆಕ್ಕವ್ರಿ. ಅವು ಸ್ವಲ್ಪ ಎಲ್ಲ ಇದು ಇರ್ತದಲ್ಲ ರೀ, ಹಿಟ್ಟು ಹಿಟ್ಟು ಗತಿ ಇರ್ತದಲ್ಲ ಆಲೂಗಡ್ಡೆ ಒಳಗೆ, ಅದು ಹೋಯ್ತಂದ್ರೆ ಮಸ್ತಾಗಿ ಆಕ್ಕವು ನೋಡ್ರಿ. ಅದು ಸ್ವಲ್ಪ ಹೋಗ್ಬೇಕ್ರಿ, ಅಲ್ಲಿ ತನಕ ಸ್ವಚ್ಛಕ್ಕೆ ತೊಳ್ಕೊಬೇಕು ನೋಡ್ರಿ. ಎಲ್ಲರೂ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ನೋಡ್ರಿ ಎಷ್ಟು ಆವಾಜ್ ಬರ್ತೈತಿ, ಭಾಳ ಕ್ರಿಸ್ಪಿ ಆಗ್ಯಾವ್ರಿ. ಸ್ಕೂಲ್ ಅದು ಸೂಟಿ ಬಿಟ್ಟಾಗ ಮಕ್ಳಿಗೆ ಹಿಂಗೆ ಮಾಡಿಕೊಡ್ಬೇಕ್ರಿ ಮನೆಯೊಳಗನೆ. ಮಕ್ಳ ಜೋಡಿ ನಾವು ತಿನ್ಲಿಕ್ಕೆ ಬರ್ತದೆ, ಮಕ್ಕಳು ಇಷ್ಟಪಡ್ತಾರೆ. ಇದ್ರ ಸಲುವಾಗಿ ಹೆಂಗೆ ಮಾಡೋದಂತ ಹೇಳ್ಕೊಟ್ಟಿನಿ, ಎಲ್ಲರೂ ಟ್ರೈ ಮಾಡಿರಿ.
ನೋಡಿರಿ ಎಷ್ಟು ಕ್ರಿಸ್ಪಿ ಆಗಿದಾವು ನೋಡಿರಿ. ಎಲ್ಲ ರೆಡಿ ಆದವು ನೋಡಿರಿ. ಈಗ ಸ್ವಲ್ಪ ಉಪ್ಪು ಖಾರ ಹಾಕೊಳ್ಳೋಣ್ರಿ. ಈಗ ಒಂದೆರಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ ಉಪ್ಪು. ಸ್ವಲ್ಪ ಖಾರ ಪುಡಿ ಹಾಕೋತೀನಿ ನೋಡಿರಿ ಮ್ಯಾಗ. ಖಾರ ತಿನ್ಲಿಕ್ಕಂದ್ರೆ ಅದು ಸ್ಕಿಪ್ ಮಾಡಿರಿ. ಖಾರ ತಿನ್ನೋರಿದ್ರೆ ಸ್ವಲ್ಪ ಖಾರ ಹಾಕೋರಿ, ಅಂದ್ರೆ ಟೇಸ್ಟ್ ಕೊಡ್ತೈತೆ ರೀ. ಸ್ವಲ್ಪ ಆಮ್ಚೂರು ಪೌಡ್ರ್ ಇದ್ರೆ ಅದನ್ನು ಹಾಕೋರಿ. ಸ್ವಲ್ಪ ಜೀರಾ ಪುಡಿ ಇದ್ರೆ ಅದನ್ನು ಹಾಕೋರಿ. ಯಾವ್ದು ಹಾಕೊಂಡ್ರು ಮಸಾಲ ಯಾವ್ದು ಬೇಕು ಅನಿಸ್ತದ ಅದು ಹಾಕೊಂಡ್ರಿ ಅಂದ್ರೆ ಭಾರಿ ಟೇಸ್ಟ್ ಕೊಡ್ತೈತೆ ನೋಡಿರಿ. ನಾನು ಉಪ್ಪು ಸ್ವಲ್ಪ ಖಾರ ಅಷ್ಟು ಹಾಕೀನಿ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗಿದಾವೆ ರೀ. ಭಾರಿ ಮಸ್ತಾಗಿ ರೆಡಿ ಆಕಾವ ನೋಡಿರಿ. ಎಲ್ಲರೂ ಟ್ರೈ ಮಾಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗಿದಾವೆ, ಭಾಳ ಮಸ್ತ್ ಆಕಾವ್ರಿ. ಎಲ್ಲರೂ ಟ್ರೈ ಮಾಡಿರಿ. ಎಷ್ಟು ಮಸ್ತ್ ಆಗ್ಯಾವ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗಿದಾವೆ, ಭಾಳ ಕ್ರಿಸ್ಪಿ ಆಗಿದಾವೆ ರೀ. ಭಾಳ ಚಲೋ ಆಗಿದಾವು. ಎಲ್ಲರೂ ಟ್ರೈ ಮಾಡಿರಿ.
ಈ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.